ಹೇ ಭಗವಂತ, ಈ ಭಕ್ತರನ್ನ ಕಾಪಾಡುವ ಭಾರ ನಿನ್ನದು ತಂದೆ ಎಂಬುದಾಗಿ ಧರ್ಮರಾಯ ಯಾವಾಗ ವಾಸುದೇವನನ್ನ ಧ್ಯಾನ ಮಾಡಲಿ, ರುಕ್ಮಿಣಿಯಾದರೂ ಶ್ರೀಕೃಷ್ಣನನ್ನ ಕೇಳುತ್ತಿದ್ದಾರಂತೆ, ಹೇ ಪರಮಾತ್ಮ, ನಿನ್ನ ಭಕ್ತರು, ಅದರಲ್ಲೂ ಸತ್ಯವೇ ತನ್ನ ಉಸಿರನ್ನು ನಂಬಿರುವ ಧರ್ಮರಾಯ ಈ ರೀತಿಯಾಗಿ ನಿನ್ನನ್ನು ಬೇಡುತ್ತಿರಬೇಕಾದರೆ ಅವರನ್ನ ಕಾಪಾಡುವ ಭಾರ ನಿನ್ನದಲ್ಲವೇ ಭಗವಂತ ಶ್ರೀಕೃಷ್ಣ ವಾಸುದೇವ ಮುರಹರಿ ಗೋಪಾಲ ಗೋಪಿಕಾ ವಲ್ಲಭ ಎಂದು ಆ ರುಕ್ಮಿಣಿ ದೇವಿ ಕೇಳುತ್ತಿರಬೇಕಾದರೆ ಕಪಟ ನಾಟಕ ಸೂತ್ರಧಾರಿಯಾದಂತಹ ಮಹಾನುಭಾವ ಶ್ರೀ ವಾಸುದೇವ ಹೇಳುತ್ತಿದ್ದಾರಂತೆ, ರುಕ್ಮಿಣಿ, ಧರ್ಮರಾಯ ಜೂಜನ್ನಾಡಬೇಕಾದರೆ ನನ್ನನ್ನು ಧ್ಯಾನ ಮಾಡಲಿಲ್ಲ ತಾಯಿ, ಈಗ ಕಷ್ಟದ ಸಮಯದಲ್ಲಿ ನನ್ನನ್ನು ಧ್ಯಾನ ಮಾಡುತ್ತಿದ್ದಾನೆ. ಮಾ ಸಂಕಟ ಬಂದಾಗ ವೆಂಕಟರಮಣ, ಈ ಮಾನವ ಜನ್ಮ ಸಂಕಟ ಬಂದಾಗ, ಸುಖವಾಗಿದ್ದಾಗ ಯಾವ ದೇವರು ಜ್ಞಾಪಕಕ್ಕೆ ಬರುವುದಿಲ್ಲ. ಬರುತ್ತಾ ಯಾವ ದೇವರಾದ್ರೂ ಸುಖವಾಗಿದ್ದಾಗ? ಏನಾದರೂ ಕಷ್ಟ ಬಂದಾಗಲೇ ನಾವು ಭಗವಂತನ ಸ್ಮರಣೆ ಮಾಡೋದು, ಎಲ್ಲಿರೋ ದೇವಸ್ಥಾನ ನೋಡೋದು ಅವಾಗ್ಲೇನೆ. ಸುಖವಾಗಿದ್ದಾಗ ಯಾವ ದೇವರು ಜ್ಞಾಪಕಕ್ಕೆ ಬರಲ್ಲ. ಸಂಕಟ ಬಂದಾಗ ವೆಂಕಟರಮಣ ಆಗಲಿ ರುಕ್ಮಿಣಿಪತಿ, ನಾನೀಗ ಹೋಗಲು ಸಮಯವಿಲ್ಲ, ಅವರ ಕುಲಗುರುಗಳಾದಂತಹ ಭೃಗದರ್ಶಿ ಮುನಿಗಳನ್ನು ಅದೇ ಮಾರ್ಗವಾಗಿ ಹೋಗಲು ಪ್ರೇರೇಪಿಸುತ್ತೇನೆ ಎಂದು ಶ್ರೀಕೃಷ್ಣ ಪರಮಾತ್ಮ ಅಭಯ ತೋರಿದೊಡೆ ಅವರ ಧರ್ಮರಾಯರ ಕುಲಗುರುಗಳಾದಂತಹ ಭೃಗದರ್ಶಿ ಮುನಿಗಳು ಶಂಕರನ ಸ್ಮರಣೆಯನ್ನ ಮಾಡಿಕೊಂಡು ಆ ಕಾಮಿಕಾವನದಲ್ಲಿ ಒಂದೊಂದೇ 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 ಹೆಜ್ಜೆಯನ್ನು ಇಡುತ್ತಾ ಬರುತ್ತಿದ್ದಾರಂತೆ. ಶಂಭೋ ಶಂಕರ, ಕೈಲಾಸ ಗಿರಿವಾಸನೆ, ಶಂಕರ ಸಾಂಬ ಶಿವ ಶಿವ ಶಿವ, ಶಂಕರ ಸಾಂಬ ಶಿವ. ಶಂಕರ ಸಾಂಬ ಶಿವ ಶಿವ ಶಿವ, ಶಂಕರ ಸಾಂಬ ಶಿವ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ದೀನೋದಾರಿ ದಾನವೇ ವೈರಿ. ಶಂಭೋ ಶಂಕರ. ದೀನೋದಾರಿ ದಾನವೇ ವೈರಿ, ದೀನೋದಾರಿ ದಾನವೇ ವೈರಿ. ದೀನೋದಾರಿ ದಾನವ ವೈರಿ ದಾರಿಯ ನೀ ತೋರ ಶಿವ ಶಿವ ಶಂಕರ. ದಾರಿಯ ನೀ ತೋರ ಶಿವ ಶಿವ ಶಂಕರ, ಶಂಕರ ಸಾಂಬ ಶಿವ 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 ಶಂಕರ ಸಾಂಬ ಶಿವ. ಓಂ ನಮಃ ಶಿವಾಯ. ಸಾಧ್ಯವೇ ಸ್ವರ್ಗ ಸುಳ್ಳೇ ನರಕ. ಓಂ ನಮಃ ಶಿವಾಯ. ಸಾಧ್ಯವೇ ಸ್ವರ್ಗ ಸುಳ್ಳೇ ನರಕ, ಸಾಧ್ಯವೇ ಸ್ವರ್ಗ ಸುಳ್ಳೇ ನರಕ. ಶಂಭೋ ಶಂಕರ. ಸಾಧ್ಯವೇ ಸ್ವರ್ಗ ಸುಳ್ಳೇ ನರಕ, ಸುಳ್ಳ ನಾಡಿದರೆ ಕೈಲಾಸ ಸಿಗದ. ಸುಳ್ಳ ನಾಡಿದರೆ ಕೈಲಾಸ ಸಿಗದು. ಶಂಕರ ಸಾಂಬ ಶಿವ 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 ಶಂಕರ ಸಾಂಬ ಶಿವ. ಶಿವ ಶಿವ. ಶಿವ. ಓಂ ನಮಃ ಶಿವಾಯ ಎಂಬುದಾಗಿ ಭೃಗುದರ್ಶಿ ಮುನಿಗಳು ಶಂಕರನ ನಾಮಸ್ಮರಣೆಯನ್ನು ಮಾಡಿಕೊಂಡು ಯಾವಾಗ ಪರ್ಣ ಕುಟೀರದೆಡೆಗೆ ಬಂದಲ್ಲಿ ದೂರದಲ್ಲಿ ಸತ್ಯಸಂಧನಾದ ಧರ್ಮರಾಯ ನೋಡಿದ್ದಾನೆ. ಓಡಿ ಬಂದು ಗುರುಗಳ ಪಾದಕ್ಕೆ ನಮಸ್ಕಾರವನ್ನು ಮಾಡಿ, ಗುರುದೇವ, ಗುರುವರ್ಯ, ಈ ಕಷ್ಟದ ಸಮಯದಲ್ಲಾದರೂ ನೀವು ನಮ್ಮನ್ನ ಜ್ಞಾಪಿಸಿಕೊಂಡು ಬರುತ್ತಿರುವಲ್ಲ, ಬನ್ನಿ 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 ಎಂಬುದಾಗಿ ಗುರುಗಳ ಕೈಯನ್ನ ಹಿಡಿದು ಆ ಪರ್ಣ ಕುಟೀರದೆಡೆಗೆ ಕರೆತಂದು ಗುರುಗಳನ್ನು ಒಂದು ಎತ್ತರವಾದ ಸ್ಥಳದಲ್ಲಿ ಕೂರಿಸಿ ಐದು ಜನ ಸಹೋದರರು ಓರ್ವ ಮಡದಿ ಒಡಗೂಡಿ ಗುರುಗಳ ಪಾದ ಪೂಜೆಯನ್ನು ಮಾಡುತ್ತಿರಬೇಕಾದರೆ ಭೃಗುದರ್ಶಿ ಮುನಿಗಳು ಧರ್ಮರಾಯನ ಮುಖವನ್ನೇ ನೋಡಿ ಕೇಳುತ್ತಿದ್ದಾರಂತೆ, ಧರ್ಮನಂದನ, ಧರ್ಮರಾಯ, ಕುಶಲದಿಂದಿರುವೆನಪ್ಪ, ಕ್ಷೇಮದಿಂದಿರುವೆನಯ್ಯ. ಧರ್ಮರಾಯ ಹೇಳು. ಈ ಗುರುದೇವ, ರಾಜ್ಯಕೋಶವನ್ನೆಲ್ಲ ಕಳೆದು, ಬಂಧು ಮಿತ್ರರನ್ನ ತೊರೆದು, ಸಹೋದರರೊಡಗೂಡಿ ಕಾವಿಕಾವನದಲ್ಲಿ ಪರ್ಣ ಕುಟೀರದಲ್ಲಿ ಕಾಡಿನ ಮನುಷ್ಯರಂತೆ ಕಾನನ ವಾಸಿಗಳಂತೆ ಜೀವನ ಸಾಗಿಸುತ್ತಿರುವ ನಮಗೆ ಕುಶಲವೆಲ್ಲಿರ್ಪುದು ಭಗವಂತ? ಗುರುದೇವ, ಕುಶಲವೆಲ್ಲಿರ್ಪುದು ಗುರುದೇವ? ಚಿತೆಗೂ ಚಿಂತೆಗೂ ಬಿಂದು ಮಾತ್ರ ವ್ಯತ್ಯಾಸ. ಅಂತಹ ಚಿಂತೆಯಾದರೂ ಚಿತೆ ನಿರ್ಜೀವವಾದ ಹೆಣವನ್ನ ಸುಟ್ಟರೆ ಈ ಚಿಂತೆ ಸಜೀವವಾದ ಜೀವವಿರುವ ನಮ್ಮ ದೇಹವನ್ನೇ ಸುಡುತ್ತಿದೆ ಗುರುದೇವ. ಅಂತ ಚಿಂತೆ ನನ್ನನ್ನು ಆವರಿಸಿ ದಹಿಸುತ್ತಿರುವುದು ಗುರುದೇವ ಎಂದಾಗ ಆ ಭೃಗುದರ್ಶಿ ಮುನಿಗಳು ಹೇಳುತ್ತಿದ್ದಾರೆ, ಅಯ್ಯ, ಇಷ್ಟಕ್ಕೂ ನಿನ್ನದೇನು ಕಾರಣವಿಲ್ಲಪ್ಪ.